ಸರ್ ನಮಸ್ಕಾರ. ನಿನ್ನೆ ಮೆಟ್ರಿಕ್ ನಂತರ TCH B.Ed ಬಾಲಕಿಯರ ವಿದ್ಯಾರ್ಥಿ ನಿಲಯ, BH road, tumakuru ಟೌನಲ್ಲಿ ಒಂದು ವಿದ್ಯುತ್ ಶಾರ್ಟ್ ಸರ್ಕ್ಯೂಟಿಂದ ಸಂಜೆ 6:30ಕ್ಕೆ ಒಂದು ವಿದ್ಯುತ್ ಅವಘಡ ಸಂಭವಿಸಿ ಹೊಗೆ ಮಿಶ್ರಿತ ಬೆಂಕಿ ಹತ್ಕೊಂಡಿರ್ತೈತೆ. ಈ ಹತ್ಕೊಂಡಂಥ ಸಂದರ್ಭದಲ್ಲಿ ನಿಲಯದಲ್ಲಿ 300ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು, ಸಿಬ್ಬಂದಿಯವರು, ವಾರ್ಡನ್ ಇರ್ತಾರೆ. ಈ ಸಂದರ್ಭದಲ್ಲಿ ಹೆಚ್ಚು ಹೊಗೆ ಬಂದ ಕಾರಣ ಅಲ್ಲಿ ಮಕ್ಕಳು ಭಾಳ ಭಯಭೀತರಾಗಿ ಮೇಲೆ ಎರಡು ಫ್ಲೋರಲ್ಲಿ ನಿಂತ್ಕೊಂಡಿರೋಂಥ ದೃಶ್ಯ ಬರುತ್ತೆ. ಮತ್ತು ಈ ವಿಷಯ ತಿಳಿದ ಕೂಡಲೇ ನಾವು ಆ ಕಚೇರಿಯಿಂದ ನಾನು ಮತ್ತು ನಮ್ಮ ಸಹಾಯಕ ನಿರ್ದೇಶಕರು ಕೂಡಲೇ ಸ್ಥಳಕ್ಕೆ ಧಾವಿಸ್ತೀವಿ. ಆಗ ಫಸ್ಟ್ ಫ್ಲೋರಲ್ಲಿ ಇರೋಂಥವ್ರು ಮಾತ್ರ ಹೊರಗಡೆ ಬಂದಿರ್ತಾರೆ. ಇನ್ನು ಸೆಕೆಂಡ್ ಆ್ಯಂಡ್ ಥರ್ಡ್ ಫ್ಲೋರ್ ಇರೋಂಥವ್ರು ಅಲ್ಲೇ ಇರ್ತಾರೆ. ನಾವು ಬಂದ ತಕ್ಷಣ ಅವ್ರಿಗೆ ಧೈರ್ಯ ತುಂಬಿ, ಆ ಮಕ್ಳಿಗೆ ಏನೂ ಆಗೋದಿಲ್ಲ, ಇದು ಕೆಳಗಡೆ ಗ್ರೌಂಡಲ್ಲಿ ಸಂಭವಿಸಿರೋಂಥದ್ದು ಏನೂ ಆಗಲ್ಲ ಅಂತೇಳಿ ಅವ್ರನ್ನ ಧೈರ್ಯ ತುಂಬಿ ಹೊರಗಡೆ ಕರ್ಕೊಂಡು ಬರ್ತೀವಿ. ಕರ್ಕೊಂಡು ಬಂದಮೇಲೆ ಕೆಲವರು ವಿದ್ಯಾರ್ಥಿಗಳು ಭಾಳ ಭಯಪಟ್ಟಿದ್ದರಿಂದ ಅವರಿಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ಆಸ್ಪತ್ರೆಯಲ್ಲಿ ಅವರಿಗೆ ಸರಿಯಾದ ರೀತಿ ಪ್ರಥಮ ಚಿಕಿತ್ಸೆ ಕೊಡಿಸ್ಬೇಕು ಅಂತಕ್ಕಂಥ ಕಾರಣದಿಂದ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗೆ ಸುಮಾರು ಒಂದು 14ರಿಂದ 15 ವಿದ್ಯಾರ್ಥಿಗಳನ್ನು ಕರ್ಕೊಂಡು ಹೋಗಿರ್ತೇವೆ. ತದನಂತರ ಆ ದಿನ ನಿನ್ನೆ ಸಂಜೆಯೇ ಸುಮಾರು 10ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ರಥಮ ಚಿಕಿತ್ಸೆ ಪಡೆದ ನಂತರ ಏನೂ ಸಮಸ್ಯೆ ಇಲ್ಲದಂಥ ಕಾರಣ ಅವರನ್ನು ಮರು ವಿದ್ಯಾರ್ಥಿ ನಿಲಯಕ್ಕೆ ವಾಪಸ್ ಕರ್ಕೊಂಡು ಬಂದಿದ್ದೇವೆ. ಮತ್ತು ಒಂದು ನಾಲ್ಕು ವಿದ್ಯಾರ್ಥಿಗಳು, ಕುಸುಮ, ಲತಾ, ಮಾನಸ ಮತ್ತು ಇನ್ನಿತರ ಒಂದು ನಾಲ್ಕು ವಿದ್ಯಾರ್ಥಿಗಳು, ಅವರು ಇನ್ನೂ ನಮಗೆ ನಾನು ಹಾಸ್ಪಿಟ್ಲಲ್ಲೇ ಇರ್ತೀನಿ ಸರ್, ನನಗೆ ಸ್ವಲ್ಪ ಭಯ ಆಗುತ್ತೆ ಅಂತ ಹೇಳ್ದಂಥ ತಿಳಿಸಿದಂಥ ಹಿನ್ನೆಲೆಯಲ್ಲಿ ಆ ಮಕ್ಕಳನ್ನ ಹಾಸ್ಪಿಟ್ಲಲ್ಲೇ ನಾವು ಉಳಿಸ್ತೀವಿ. ಇವತ್ತು ಈ ದಿನ ಬೆಳಗ್ಗೆ ವಿದ್ಯಾರ್ಥಿಗಳಿಂದ ನಮಗೆ ಡಿಸ್ಚಾರ್ಜ್ ಮಾಡಿಸಿ ಅಂತ ಕೇಳ್ಕೊಂಡ್ರು. ಅವ್ರನ್ನೂ ಸಹ ಡಿಸ್ಚಾರ್ಜ್ ಮಾಡಿಸಿ ವಾಪಸ್ಸು ಮಕ್ಕಳಿಗೆ ಕರ್ಕೊಬಂದು ಬಿಟ್ಟಿದ್ದೀವಿ. ಆದರೆ ಒಟ್ಟಾರೆ ಈ ವಿದ್ಯುತ್ ಅವಘಡಕ್ಕೆ ಈ ವಿದ್ಯಾರ್ಥಿನಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಮೋಡ ಕವಿದ ವಾತಾವರಣ ಇದ್ದ ಕಾರಣಕ್ಕೆ ಬಿಸಿ ನೀರಿನ ಸೌಲಭ್ಯಕ್ಕಾಗಿ ವಿದ್ಯುತ್ ಹೀಟರ್ಗಳನ್ನು 60ಕ್ಕೂ ಹೆಚ್ಚು ಒಂದೇ ಸಮಯದಲ್ಲಿ ಬಳಸಿದ ಕಾರಣ ಓವರ್ಲೋಡ್ ಆಗಿ ಈ ಶಾರ್ಟ್ ಸರ್ಕ್ಯೂಟ್ ಆಗಿದೆ ಅಂತೇಳಿ ಬೆಸ್ಕಾಂ ಇಲಾಖೆಯ ಹಿರಿಯ ಅಧಿಕಾರಿಗಳು ತಿಳಿಸಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳ ಭೇಟಿಯ ಸಮಯದಲ್ಲಿ ಬೆಸ್ಕಾಂ ಇಲಾಖೆ ಅಧಿಕಾರಿಗಳು ಈ ರೀತಿಯ ವರದಿಯನ್ನು ನೀಡಿರ್ತಾರೆ. ಇದರ ಆಧಾರದ ಮೇಲೆ ಮುನ್ನೆಚ್ಚರಿಕೆ ಕ್ರಮವಾಗಿ ನಿಲಯಗಳಲ್ಲಿ, ಕೊಠಡಿಗಳಲ್ಲಿದ್ದಂಥ ವಿದ್ಯಾರ್ಥಿಗಳ ಬಳಿ ಇದ್ದಂಥ ವಿದ್ಯುತ್ ಹೀಟರ್ಗಳನ್ನು ಎಲ್ಲವನ್ನು ಸಹ ನಾವು ಸಂಗ್ರಹಿಸಿದ್ದೇವೆ. ಈಗ ಮುನ್ನೆಚ್ಚರಿಕೆ ಕ್ರಮವಾಗಿ ಹೊಸ ವೈರಿಂಗನ್ನು ಮಾಡಿಸಿ, ಹೊಸ AH ಪಾಯಿಂಟನ್ನು ಮಾಡಿಸಿ, ಮುಂದೆ ಈ ರೀತಿ ಶಾರ್ಟ್ ಸರ್ಕ್ಯೂಟ್ ಸಂದರ್ಭ ಬಂದರೆ ಆ DPನೇ ಆಫ್ ಆಗೋ ಥರ MCH switch ಹಾಕಿಸಿ, MCB ಹಾಕಿಸಿ ಅಳವಡಿಸೋದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈಗಾಗಲೇ ನಿಲಯದಲ್ಲಿ ಆ ಒಂದು ರಿಪೇರಿ ಮತ್ತು ವಿದ್ಯುತ್ ಬದಲಿ ವ್ಯವಸ್ಥೆ ಕಾಮಗಾರಿ ಪ್ರಗತಿಯಲ್ಲಿದೆ. ಅದು ಇವತ್ತು ಮಧ್ಯಾಹ್ನದೊಳಗಡೆ ಇನ್ನೆರಡು ಅವರಲ್ಲಿ ಅದು ಕಂಪ್ಲೀಟ್ ಆಗುತ್ತೆ. ಮಕ್ಕಳಿಗೆ ಒಟ್ಟಾರೆ ನಿಲಯದಲ್ಲಿ ಯಾರಿಗೂ ತೊಂದರೆ ಆಗಿರೋದಿಲ್ಲ. ಭಯಪಟ್ಟಿದ್ದಾರೆ ಬಿಟ್ಟರೆ ಬೇರೆ ಏನು ತೊಂದರೆ ಇಲ್ಲ. ಈ ವಿಷಯವನ್ನು ತಮ್ಮ ಗಮನಕ್ಕೆ ಸಲ್ಲಿಸ್ತಾ ಇದ್ದೀನಿ ಸರ್. ಖಂಡಿತವಾಗ್ಲೂ ಬಿಸಿನೀರು ವ್ಯವಸ್ಥೆಯನ್ನು ಮಾಡಿಸ್ಕೊಡ್ತಾ ಇದ್ದೀವಿ. ಆ ರೂಮುಗಳಿಗೇನೆ ನಾವು AH ಪಾಯಿಂಟು, ಮುಂದೆ ಯಾವುದೇ ರೀತಿ ಅಪಘಾತ ಸಂಭವಿಸಬಾರ್ದು, ಶಾರ್ಟ್ ಸರ್ಕ್ಯೂಟ್ ಆಗಬಾರ್ದು, ಓವರ್ಲೋಡ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಸಪ್ರೇಟ್ AH ಲೈನ್ ಮಾಡಿಸಿ ಅವರಿಗೆ ಬಿಸಿನೀರು ವ್ಯವಸ್ಥೆಗೆ ಮಾಡಿಕೊಡಿ, ಇಲ್ಲಾಂದರೆ ಸಪ್ರೇಟ್ ಗೀಸರ್ ಪಾಯಿಂಟ್ ವ್ಯವಸ್ಥೆ ಮಾಡಿಸ್ಕೊಡಿ ಅಂತ ಹೇಳಿದ್ದಾರೆ. ನಾವು ಅನುದಾನ ಆಧಾರದ ಮೇಲೆ ಯಾವ ರೀತಿ ಸೌಲಭ್ಯ ಮಾಡಬೇಕು ಅಂತ ಹೇಳಿ ಇದು ಮಾಡಿ ಇನ್ನು 1 ಆರ್ 2 ಡೇಸಲ್ಲಿ ಬಿಸಿನೀರಿಗೂ ಸಹ ನಾವು ವ್ಯವಸ್ಥೆ ಕಲ್ಪಿಸ್ಕೊಡ್ತೀವಿ. ಈ ಪ್ರಸ್ತುತ ತಾತ್ಕಾಲಿಕವಾಗಿ ಹೆಣ್ಮಕ್ಳಿಗೆ ಬಿಸಿನೀರಿನ ವ್ಯವಸ್ಥೆಗಾಗಿ ಗ್ಯಾಸಲ್ಲಿ ಬಿಸಿನೀರನ್ನು ನಾವು ಕಾಯಿಸ್ಕೊಡೋಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ.
ಸರ್, ಈಗ ವಿದ್ಯುತ್ ಅವಘಡ ಅಂದರೆ ಶಾರ್ಟ್ ಸರ್ಕ್ಯೂಟ್ ಆದಂಥ ಸಂದರ್ಭದಲ್ಲಿ ಅದು ವಿದ್ಯುತ್ ಪ್ರವಾಹ ಎಲ್ಲ ಕಡೆ ಹರಿದ್ರಿಂದಾಗಿ ಶಾಕ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ವಿದ್ಯುತ್ ಪ್ರವಾಹ ಎಲ್ಲ ಕಡೆ ಹರಿದಿಲ್ಲ. ಒಂದೇ ಒಂದು ಕಡೆ ಪ್ಲೈವುಡ್ ಮೀಟರ್ ಬಾಕ್ಸ್ ಇದೆ. ಪ್ಲೈವುಡ್ ಕನೆಕ್ಟಿವಿಟಿ ಇರೋಂಥದ್ದು, ಹಳೇದು ಓಲ್ಡ್ ಟೈಪಲ್ಲಿ ಬಂದಿರೋದು ವುಡ್ ಬಾಕ್ಸ್ ಬರ್ತಾವಲ್ಲ, ಅವಿರೋದ್ರಿಂದ ಶಾರ್ಟ್ ಸರ್ಕ್ಯೂಟ್ ಆಗಿದ ತಕ್ಷಣ ವುಡ್ ಹೊತ್ಕೊಂಡಿದೆ. ಅದು ಶಾರ್ಟ್ ಸರ್ಕ್ಯೂಟ್ ಆಗಿದ್ರೆ, ಮೆಟಲಲ್ಲಿ ಇದ್ದಿದ್ರೆ, MS ಅಲ್ಲಿ ಇದ್ದಿದ್ರೆ ಅದು ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಬೆಂಕಿ ಕಾಣಿಸ್ಕೊತಾ ಇರಲಿಲ್ಲ. ಯಾವಾಗ ವುಡ್ ಐಟಮ್ ಇತ್ತಲ್ಲ, ಅಲ್ಲಿ ಹಿಂದೆ ಪ್ಲೈವುಡ್ ಇತ್ತಲ್ಲ ರಟ್ಟು, ಆ ವುಡ್ ಐಟಮ್ ಇದ್ದಿದ್ರಿಂದ ಶಾರ್ಟ್ ಸರ್ಕ್ಯೂಟ್ ಆಗಿದ ತಕ್ಷಣ ವುಡ್ ಹೊತ್ಕೊಂಡೋಗಿದೆ. ಅದು ಸಪೋರ್ಟ್ ಸಿಕ್ಕಿದೆ. ಅದು ವುಡ್ ಉರಿತಾ ಉರಿತಾ ಅಲ್ಲಿರೋ ಐಟಮ್ ಎಲ್ಲ ಸುಟ್ಟೋಗಿದೆ. ಆ ಹೊಗೆ ಜಾಸ್ತಿ ಆಗಿದೆ. ಹೊಗೆ ಜಾಸ್ತಿ ಆದ ಕಾರಣ ಮಕ್ಕಳು ಮೇಲೆ ಇದ್ರಲ್ಲ, ಮೇಲಿಗೆಲ್ಲ ಹೊಗೆ ಹೊಟ್ಟೋಗಿದೆ. ಅವರು ಭಯ ಪಡೋದಕ್ಕೆ ಕಾರಣ ಆಗಿದೆ.
ಅಲ್ಲ, ಇದು ಉಸಿರು ಕಟ್ಟೋದೇನೋ ವಾತಾವರಣ ಆಯಿತಾ ಸರ್?
ಯಾರಿಗೂ ಉಸಿರು ಕಟ್ಟಿಲ್ಲ, ಏನೂ ಆಗಿಲ್ಲ ಸರ್.
ಹ್ಞೂ.
ಮೇಜರಾಗಿ ಪ್ಯಾನಿಕ್ ಆಗಿದ್ದಾರೆ ಮಕ್ಕಳು.
ಹ್ಞೂ.
ಒಟ್ಟಿಗೆ ಸೌಂಡ್ ಬಂದಿದೆ.
ಹ್ಞೂ.
ಆ ಕಟ್ಟಿಗೆ ಉರಿತಾ ಉರಿತಾ ವೈರು ಹತ್ಕೊಂಡ್ತಾ ಡಮ್ ಡಮ್ ಅಂತ ಸೌಂಡ್ ಬಂದಿದೆ.
ಅಗ್ನಿ ಆತಂಕಕ್ಕೊಳಗಾಗಿದ್ದಾರೆ ಅಷ್ಟೆ.
ಆತಂಕಕ್ಕೆ ಒಳಗಾಗಿದ್ದಾರೆ.
ಹ್ಞೂ.
ಆ ಟೈಮಲ್ಲಿ ನಾವು ಧೈರ್ಯ ತುಂಬಿ ಸೆಕೆಂಡ್ ಥರ್ಡ್ ಫ್ಲೋರಲ್ಲಿ ಇರೋಂಥ ಮಕ್ಕಳನ್ನೆಲ್ಲ ಕೆಳಗಿಳಿಸ್ಕೊಂಡ್ಬಂದ್ವಿ.
ಹ್ಞೂ.
ಈಚೆಗೆ ಬಂದಮೇಲೆ ಅವ್ರು ನಾರ್ಮಲಾಗಿ ಆರಾಮಾಗಿದ್ದರು.
ಹ್ಞೂ.
ಒಳಗಡೆ ಸ್ವಲ್ಪ ಭಯ, ಎಂಥವ್ರಿಗೂ ಭಯ ಆಗುತ್ತೆ ಸರ್. ಆ ಥರ ಭಯದ ಸನ್ನಿವೇಶ ಉಂಟಾಗಿದೆ.
ಎಷ್ಟು ನಷ್ಟ ಆಗಿದೆ ಸರ್ ಈ ಅವಘಡದಲ್ಲಿ?
ಒಂದು 5ರಿಂದ 6 ಲಕ್ಷದವರೆಗೂ ಇದು ವಿದ್ಯುತ್ ಎಲ್ಲ ವೈರು, ಮೆಟೀರಿಯಲ್ಸು, ಬಾಕ್ಸು ಎಲ್ಲ ಸುಟ್ಟೋಗಿರೋ ಅಂಥದ್ದು ಇದಿದೆ ಸರ್. ಅದನ್ನು ಇನ್ನೂ ಎಸ್ಟಿಮೇಟು ಮಾಡೋದಕ್ಕೆ ಮುಂಚೆಗೇ ತತ್ಕ್ಷಣಕ್ಕೇ ಮೆಟೀರಿಯಲ್ ಕೊಡಿಸಿ ಇಮಿಡಿಯೇಟಾಗಿ ವಿದ್ಯುತ್ ಸಂಪರ್ಕ ಕಲ್ಪಿಸ್ಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳ ಸೂಚನೆ ಹಿನ್ನೆಲೆಯಲ್ಲಿ ಎಸ್ಟಿಮೇಟ್ ಮಾಡೋಕ್ಕೂ ವಹಿಸಿದ್ದೀವಿ. ಅವ್ರು ಮಾಡ್ತಾ ಇದ್ದಾರೆ. ಇಷ್ಟೇ ಆಗುತ್ತೆ ಅಂತ ಇನ್ನೂ ಹೇಳಿಲ್ಲ ಅವರು. ಬಟ್ ಈಗ ತಕ್ಷಣಕ್ಕೆ ಮೆಟೀರಿಯಲ್ ತೊಗೊಂಡು ಇಮಿಡಿಯೇಟ್ ಟೆಂಪ್ರವರಿ ಕನೆಕ್ಟ್ ಮಾಡಿ ಅವರಿಗೆ ವ್ಯವಸ್ಥೆ ಮಾಡೋದಕ್ಕೆ ಮಾಡಿದ್ವಿ ಸರ್.
ನೀವು.
ಶಾಸ್ತ್ರ.